Divyavani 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 Divyavani.
Praise the Lord, hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಪ್ರಿಯರೇ, ಹೇಗಿದ್ದೀರಾ? ಯೇಸು ನಾಮದಲ್ಲಿ ಚೆನ್ನಾಗಿದ್ದೀರಾ ಅಂತ ನಂಬ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಿಮ್ಮ ಪ್ರಾರ್ಥನೆಯಿಂದ, ಯೇಸುವಿನ ಕರುಣೆಯಿಂದ ನಾನು ನೀವು ಚೆನ್ನಾಗಿದ್ದೀರಾ ಅಂತ ನಂಬೋಣ. ಅಲ್ಲಿ ಇಲ್ಲಿ ಇರುವವರು, ಟ್ರಾವೆಲ್ ಮಾಡ್ತಾ ಇರುವವರು, ಆಫೀಸಲ್ಲಿರುವವರು, ಕೆಲಸ ಕಾರ್ಯದಲ್ಲಿರುವವರು, ಕಿಚನಲ್ಲಿ ಕೆಲಸ ಮಾಡೋರು ಎಲ್ಲರೂ ಒಂದು ಸಲ ಈ ಟಾಕನ್ನು ಓಪನ್ ಮಾಡಿಟ್ಟು ಎಲ್ಲೋ ಕೆಲಸ ಮಾಡ್ತಾ ಇದ್ರೆ ಅದನ್ನೊಮ್ಮೆ ಕೇಳಿ. ದೇ ಮನೆಯಲ್ಲಿ ದೇವರ ವಾಕ್ಯದ ಆ ಒಂದು ಪ್ರಭಾವ, ಆ ಶಕ್ತಿ ಪ್ರ ಪಸರಿಸ್ತದೆ, ಎಲ್ಲ ಕಡೆ ಹರಡುತ್ತೆ. ನಿಮಗೆ ಟಿ ವಿಗೆ ಕನೆಕ್ಟ್ ಮಾಡೋಕ್ಕಾದರೆ ಕನೆಕ್ಟ್ ಮಾಡಿ ಕೇಳಿ. ಎಲ್ಲರೂ ಮನೆಯವರು ಕೂತ್ಕೊಂಡು ಪ್ರಾರ್ಥನೆ ಆದಮೇಲೆ ಇದನ್ನೊಮ್ಮೆ ಹಾಕಿ, ಅದು ದೇವರ ಆಶೀರ್ವಾದ. ನೋಡಿ, ಕೆಲವರಿಗೆ ಧ್ಯಾನಕೂಟಕ್ಕೆ ಹೋಗೋಕ್ಕಾಗಲ್ಲ. ಓದುವ ಮಕ್ಕಳು ಯಾವಾಗಲೂ ಎಕ್ಸಾಮ್ ಅದು ಇದು ಅಂತ ಬ್ಯುಸಿ ಇರ್ತಾರೆ. ವರ್ಷದಲ್ಲಿ ಒಂದು ಸಲ ಮಾತ್ರ ಅವರಿಗೆ ಧ್ಯಾನಕೂಟಕ್ಕೆ ಹೋಗ್ಲಿಕ್ಕೆ ಆಗೋದು. ಮನೆಯಲ್ಲಿ ಕೆಲಸ ಇರುವವರು, ನಾಯಿ ಮರಿ ಬೆಕ್ಕು ಕೋಳಿ ಅದು ಇದೆಲ್ಲ ಇದೆ, ಬಿಟ್ಟು ಹೋಗೋಕ್ಕಾಗಲ್ಲ. ಅಡ್ಮಿಟ್ ಆಗುವಾಗ ಹೋಗ್ತೀವಿ ಆಯಿತಾ, ಏನಾದರೂ ಬೇರೆ ಏನಾದರೂ ಆದರೆ ಹೋಗ್ತೀವಿ, ಆದರೆ ಧ್ಯಾನಕೂಟಕ್ಕೆ ಹೋಗೋಕ್ಕೆ ಹೆಚ್ಚಿನವರಿಗೆ ಆಗಲ್ಲ. ಆಗ ಇಂಥ ಟಾಕ್ಸನ್ನ ನಮ್ಮ ಪ್ರಾರ್ಥನೆ ಆದಮೇಲೆ ಒಂದು ಸಲ ಹಾಕಿ ಕೇಳಿದಾಗ ನಮಗೆ ದೇವರ ವಾಕ್ಯ ಕೇಳ್ತಾ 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 ವಿಶ್ವಾಸ ಮೂಡುತ್ತೆ. ರೋಮ ಅವರಿಗೆ ಬರೆದ ಪತ್ರಿಕೆಯಲ್ಲಿ ದೇವರ ವಾಕ್ಯ ಹೇಳುತ್ತೆ, ಹತ್ತು ಹದಿನೇಳರಲ್ಲಿ ದೇವರ ವಾಕ್ಯವನ್ನು ಆಲಿಸ್ತಾ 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 ವಿಶ್ವಾಸ ಮೂಡ್ತದೆ. ದೇವರ ವಾಕ್ಯ ಜೀವಂತವಾದುದು, ಕ್ರಿಯಾತ್ಮಕವಾದುದು, ಹಿಬ್ಬಾಯಿ ಕತ್ತಿಗಿಂತಲೂ ಹರಿತವಾದುದು, ಕೀಲು ಮಜ್ಜೆ ಮಾಂಸಖಂಡಗಳನ್ನು ತೂರಿ ಹೋಗೋದು. ಮಜ್ಜೆಗಳನ್ನು ಕೂಡ ತೂರಿ ಹೋಗ್ತದೆ, ಛೇದಿಸಿ ಹೋಗ್ತದೆ, ಭೇದಿಸಿ ಹೋಗ್ತದೆ. ಅಂದರೆ ಮಜ್ಜೆ ಅಂದರೆ ಮಟನ್ ಎಳಿತ್ವಲ್ಲ ಅಂತ, ಆ ಮಟನ್ ಒಳಗಡೆ ಇರ್ತದಲ್ಲ ಸತ್ವ, ಅದು ಮಜ್ಜೆ. ಅದನ್ನು ಕೂಡ ದೇವರ ವಾಕ್ಯ ಭೇದಿಸಿ ಛೇದಿಸಿ ಹಿಬ್ಬಾಯಿ ಮಾಡಿಕೊಂಡು ಹೋಗ್ತದೆ. ಅಂಥ ಶಕ್ತಿ ದೇವರ ವಾಕ್ಯಕ್ಕೆ ಇರುವಾಗ ದೇವರ ವಾಕ್ಯ ಓದುವ, ದೇವರ ವಾಕ್ಯದಂತೆ ಜೀವಿಸುವ, ಇಂಥ ದೇವರ ವಾಕ್ಯವನ್ನು ನಾವು ಆಲಿಸುವ. ಓಕೆ, ಡೀಲ್ ಡೀಲ್ ನನಗೂ ನಿಮಗೂ ಈಗ ಒಂದು ಡೀಲ್. Praise the Lord. ನೋಡಿ, ದೇವರನ್ನು ಪ್ರೀತಿಸುವವರಿಗೂ, ರೋಮ ಎಂಟು ಇಪ್ಪತ್ತೆಂಟು ಹೇಳುತ್ತೆ, ದೇವರನ್ನು ಪ್ರೀತಿಸುವವರಿಗೂ ದೇವರ ಆಜ್ಞೆಗಳನ್ನು ಅನುಸರಿಸಿ ನಡೆಯುವವರಿಗೂ ದೇವರ ಚಿತ್ತದಂತೆ ನಡೆಯುವವರಿಗೂ ಸಕಲವು ಹಿತಕರವಾಗಿ ಪರಿಣಮಿಸ್ತದೆ. ನಾವು ಯಾವಾಗಲೂ ನಮ್ಮ ಚಿತ್ತ ಹುಡ್ಕೊಂಡು ಹೋಗ್ತೀವಿ. ನಮಗೆ ಇದಾದರೆ ಒಳ್ಳೆಯದು, ನಮಗೆ ಅದಾದರೆ ಒಳ್ಳೆಯದು, ನಾವು ಹಂಗೆ ಜೀವಿಸಿದರೆ ಒಳ್ಳೆಯದು, ನಾವು ಹಿಂಗೆ ಜೀವಿಸಿದರೆ ಒಳ್ಳೆಯದು ಅಂತ ಯಾವಾಗಲೂ ನಾವು ನಮ್ಮ ಚಿತ್ತ ಮಾತ್ರ ಹುಡುಕ್ತೀವಿ. ಆದರೆ ದೇವರ ವಾಕ್ಯ ಹೇಳುತ್ತೆ, ರೋಮನರಿಗೆ ಬರೆದ ಪತ್ರಿಕೆ ಒಂಬತ್ತನೇ ಅಧ್ಯಾಯ ಹದಿನಾರನೇ ವಾಕ್ಯದಲ್ಲಿ, ಮನುಷ್ಯನ ಆಸೆ ಆಕಾಂಕ್ಷೆಗಳಲ್ಲ, ದೇವರ ದಯೆ ಎಲ್ಲದರ ಮೂಲ, ಅದು ಮಿಗಿಲಾದುದು, ಮುಗಿಲಿಕ್ಕಿಂತ ಮಿಗಿಲಾದುದು ದೇವರ ದಯೆ, ದೇವರ ಚಿತ್ತ, ದೇವರ ಆಶೀರ್ವಾದ. ಮನುಷ್ಯನ ಹೃದಯದ ಆಸೆ ಆಕಾಂಕ್ಷೆಗಳಲ್ಲ, ದೇವರ ಚಿತ್ತ ನಮ್ಮ ಜೀವನದಲ್ಲಿ ನೆರವೇರಬೇಕು. ಯಾವಾಗಲೂ ದೇವರ ಚಿತ್ತಕ್ಕೆ ನಾವು ತಲೆಬಾಗಬೇಕು. ನೋಡಿ, ಅಬ್ರಹಾಮ ಎಷ್ಟೋ ವರ್ಷಗಳು ತನಗಾಗಿ ಒಂದು ಮಗು, ವಾಗ್ದಾತ ಮಗ ಸಿಗಬೇಕು ಅಂತ ಹೇಳಿ ಪ್ರಾರ್ಥಿಸ್ತಾ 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 ದೇವರು ಅವರ ಕರುಣೆಯಿಂದ ಒಂದು ವಾಗ್ದಾತ ಮಗನನ್ನು ಕೊಡ್ತಾರೆ, ಈಸಾಕನನ್ನು. ಆದರೆ ದೇವರು ಅಬ್ರಹಾಮನ ವಿಶ್ವಾಸವನ್ನು ಪರೀಕ್ಷಿಸ್ಲಿಕ್ಕಾಗಿ ಕೇಳ್ತಾರೆ, ಅಬ್ರಹಾಮ, ನೀನು ನಿನ್ನ ಮಗನನ್ನು, ಪ್ರೀತಿಪಾತ್ರನಾದ ನಿನ್ನ ಮಗನನ್ನು ನನಗೆ ಬಲಿ ಕೊಡು. ಅಬ್ರಹಾಮ ಹಿಂದೆ ಮುಂದೆ ನೋಡಲೇ ಇಲ್ಲ ರೀ. ಅಯ್ಯೋ ಸ್ವಾಮಿ, ಎಷ್ಟು ವರ್ಷದಿಂದ ಕಾದು ಕಾದು ನೀನು ನನಗೆ ಕೊಟ್ಟಿದ್ದು, ನಾನು ಹೆಂಗೆ ನಿನಗೆ ಕೊಡಲಿ, ನನಗೆ ಆಗಲ್ಲ, I cannot do ಹೇಳಲಿಲ್ಲ ಹೇಳಲಿಲ್ಲ. ಅಬ್ರಹಾಮ ಮಗನ ಕೈಕಾಲು ಕಟ್ಟದ, ಸೆಗಣಿ ಇದು ಇದು ಕತ್ತಿ ಕತ್ತಿ ಕಟ್ಟಿಗೆ ಎಲ್ಲ ಬೆಂಕಿ ಎಲ್ಲವನ್ನು ತಕೊಂಡ ಅವನು ಮೋರಿಯ ಬೆಟ್ಟಕ್ಕೆ ಹೋದ. ಮಗ ಕೇಳ್ದ, ಅಪ್ಪ ಕಟ್ಟಿಗೆ ಇದೆ, ಬೆಂಕಿ ಇದೆ, ಎಲ್ಲ ಇದೆ, ಕುರಿಯಲ್ಲಿ ಬಲಿ ಕೊಡ್ಲಿಕ್ಕೆ ಕುರಿಯಲ್ಲಿ, ಮಗನಿಗೆ ಪಾಪ ಗೊತ್ತಿಲ್ಲ, ಪ್ರಾಣಿಗೆ ನಾ ಪಾಪಚಿಗೆ ನನ್ನನ್ನೇ ಬಲಿ ಕೊಡ್ತಾ ಇರೋದು ಅಂತ. ಅಪ್ಪನಿಗೆ ಬೇಸರ, ನಾನು ಹೆಂಗೆ ಹೇಳಿ ನನ್ನ ಮಗನ ಹತ್ರ ನಿನ್ನನ್ನೇ ಬಲಿ ಕೊಟ್ಟು ಕೊಲ್ತಾ ಇದ್ದೀನಿ ಅಂತ ಹೆಂಗೆ ಹೇಳೋದು? ಅಪ್ಪ ಹೇಳ್ತಾನೆ, ಮಗ ದೇವರು ಕೊಡ್ತಾರೆ, ಅವರು ಒದಗಿಸುವ ದೇವರು, ಅವರು ಪೂರೈಸುವ ದೇವರು, ಅವರು ಕೊಡ್ತಾರೆ. ಮಗ ಆರಾಮ್ಸೆ ಅಪ್ಪನ ಜೊತೆ ಹೋಗ್ತಾನೆ. ಅಲ್ಲಿ ಹೋಗಿ ಇನ್ನೇನು ಕಟ್ಟಿಗೆಲ್ಲ ಜೋಡಿಸಿಟ್ಟು ಮಗನನ್ನು ಮೇಲೆ ಮಲಗಿಸಿ ಇನ್ನೇನು ಬಲಿ ಕೊಡಬೇಕು. ದೇವರು ಹೇಳ್ತಾರೆ, ಅಬ್ರಹಾಂ don't kill him, ಅವನನ್ನು ಕೊಲ್ಲಬೇಡ, ನಾನು ನಿನ್ನನ್ನು ಜಸ್ಟ್ ಪರೀಕ್ಷೆ ಮಾಡಿದೆ ಅಷ್ಟೇ. ಅಬ್ರಹಾಮ ತಿರುಗಿ ನೋಡ್ತಾನೆ, ಒಬ್ಬ ಒಂದು ಮುಳ್ಳಿನ ಪೊದೆಯೊಳಗೆ ಒಂದು ಕುರಿಮರಿ ಸಿಕ್ಕಾಕೊಂಡಿರ್ತದೆ, ಅದನ್ನು ತಂದು ಬಲಿ ಕೊಡ್ತಾರೆ. ಅಂದರೆ ಇಲ್ಲಿ ಬಲಿನೋ ಅಲ್ಲ, ಇದು ಇಂಪಾರ್ಟೆಂಟ್ ಅಲ್ಲ, ದೇವರ ಚಿತ್ತಕ್ಕೆ ಸರೆಂಡರ್ ಆಗೋದು, ಸಮರ್ಪಿಸಿ ಕೊಡೋದು, ಒಪ್ಪಿಸಿ ಕೊಡೋದು. ನನ್ನ ಜೀವನದಲ್ಲಿ ದೇವರು ಮಾಡುವ ಎಲ್ಲ ಕ್ರಿಯೆಗಳು, ಎಲ್ಲ ಕಾರ್ಯಗಳು ಅವರ ಚಿತ್ತದಂತೆ ನನ್ನ ಜೀವನದಲ್ಲಿ, ನನ್ನ ಕುಟುಂಬದಲ್ಲಿ, ನನ್ನ ಕೆಲಸ ಕಾರ್ಯದಲ್ಲಿ ಅದು ಒಳಿತಾಗ್ತದೆ ಅಂತ ಹೇಳುವ ಆ ಒಂದು ಮನೋಭಾವ ನನ್ನಲ್ಲಿ ನಿಮ್ಮಲ್ಲಿ ಬಂದರೆ ನಾವು ಲೋಕವನ್ನು ಜಯಿಸಿದ್ದೀವಿ ಅಂತ ಅರ್ಥ ಪ್ರಿಯರೇ, ಲೋಕವನ್ನು ಜಯಿಸಿದ್ದೀವಿ ಅಂತ ಅರ್ಥ. ನಿನ್ನ ನನ್ನ ನಿನ್ನ ಜೀವನದಲ್ಲಿ ಕೆಲವೊಮ್ಮೆ ಕೆಟ್ಟದೇ ಸಂಭವಿಸ್ಬೋದು, ಓಕೆ, ಕೆಟ್ಟದೇ ಸಂಭವಿಸ್ಬೋದು, ಅದು ನನಗೆ ತುಂಬ ನೋವು ಕೊಡೋದಾಗ್ಬೋದು. ಕೆಲವೊಮ್ಮೆ ನಾವು ಪ್ರೀತಿಸುವ ವ್ಯಕ್ತಿಗಳು ನಮ್ಮಿಂದ ದೂರ ಆಗ್ತಾರೆ, ಕೆಲವೊಮ್ಮೆ ನಾವು ಪ್ರೀತಿ ಮಾಡುವ ವ್ಯಕ್ತಿಗಳು ಇನ್ನೊಬ್ಬರ ಸೊತ್ತಾಗ್ತಾರೆ. ನಾವು ಪ್ರೀತಿ ಮಾಡುವ ಅನೇಕದು ನನಗೆ ಬೇಕು ಅಂತ ನಾನು ಆಸೆ ಪಟ್ಟಿದ್ದು ಅದು ನನ್ನ ಕೈಗೆ ಸಿಗಲ್ಲ.
ಆದರೆ ದೇವರು ಅದಕ್ಕಿಂತ ಮಿಗಿಲಾದುದನ್ನು ನನಗೂ ನಿನಗೂ ಇಟ್ಟಿರ್ತಾರೆ. Praise the Lord, praise the Lord, hallelujah, hallelujah. ಒಬ್ಬರು ದೇವಸೇವಕರು ನನ್ನ ಹತ್ರ ಹೇಳಿದರು, ಮಂಜು, ನಿನ್ನನ್ನು ಯಾರಾದರೂ ನೋಯಿಸಿದ್ರು, ಛೀ ಥೂ ಅಂತ ಉಗಿದ್ರು, ನೀನು ಏನು ಹೇಳಕ್ಕೆ ಹೋಗಬೇಡ. ನಾನು ಕೇಳಿದೆ, ಯಾಕೆ ನನ್ನ ಸ್ಕಿನ್ನನ್ನು, ನನ್ನ ಚರ್ಮನ ಏನು ದೇವರು ಕೋಣದ ಚರ್ಮದಿಂದ ಹೋಲಿಸಿಟ್ಟಿದ್ದಾರಾ? ಯಾರು ಛೀ ಥೂ ಅಂತ ಉಗಿದ್ರು ಬೈದರು ಅದನ್ನೆಲ್ಲ ಕೇಳಿಸ್ಕೊಳ್ಳೋಕ್ಕೆ? ಅವ್ರು ಹೇಳಿದರು, ಇಲ್ಲ, ಅದರಲ್ಲಿ ಒಂದು ಒಳಿತು ಹುಡುಕು, ಅದರಲ್ಲೂ ಒಂದು ಒಳಿತು ಹುಡುಕು. ಆ ಒಳಿತು ನಿನ್ನ ಜೀವನವನ್ನು ಯೇಸುವಿನೆಡೆಗೆ ಇನ್ನೂ ಹತ್ತಿರವಾಗಿ, ಇನ್ನೂ ತುಂಬ ಸಮೀಪಕ್ಕೆ ಕೊಂಡೊಯ್ಯುತ್ತೆ. ಅದು ನನಗೆ ತುಂಬ ಇಷ್ಟ ಆಯಿತು ಅವ್ರು ಹೇಳಿದ ಮಾತು. ಯಾಕೆಂತ ಹೇಳಿದರೆ, ನನಗೆ ಒಬ್ಬರು ಹೇಳಿದರು, ಸಿಸ್ಟರ್, ನಾನು ಅಂತ ಹೇಳೋದು ನಿಮ್ಮ ಜೀವನದಲ್ಲಿ ಇರಬಾರ್ದು ಅಂತ ಹೇಳಿದರು. ನಾನು ಕೇಳಿದೆ, ನಾನು ಎಲ್ಲಿ ನಾನು ಅಂತ ಎಲ್ಲಾದರೂ ಇದು ಮಾಡೋದಿದೆಯಾ? ಅವ್ರನ್ನ ಕೆಲವು ವಿಷಯಗಳಲ್ಲಿ ತಿದ್ದದೆ. ಆಗ ಅವರು ಆ ಮಾತನ್ನು ನನ್ನ ಹತ್ರ ಹೇಳಿದರು. ನನಗೆ ಆಗಕ್ಕೆ ಸ್ವಲ್ಪ ನೋವಾಯಿತು. ನಾನು ಎರಡು ಮೂರು ಸಲ ಅವ್ರ ಹತ್ರ ರಿಪೀಟ್ ಮಾಡಿದೆ, ನನಗೆ ಯಾವತ್ತೂ ನಾನು ಅಂತ ಹೇಳೋದು ನನ್ನ ಜೀವನದಲ್ಲಿ ಇಲ್ಲ, ನಾನು ಎಲ್ಲವನ್ನು ಬಿಟ್ಟುಕೊಟ್ಟು ಹೋಗ್ತೀನಿ. ನನಗೆ ಯಾರಾದರೂ ಎಷ್ಟು ನೋಯಿಸಿದರೂ ನಾನು ಅವರಿಗೆ ತಿರುಗಿ ಹೇಳಲ್ಲ. ನಾನು ಈ ಪ್ರಪಂಚದಲ್ಲಿ ಬೇಸರ ಮಾಡಿ ಹೇಳಿದಕ್ಕೆ ತಿರುಗಿ ಆನ್ಸರ್ ಮಾಡೋದು ನನ್ನ ಹಸ್ಬೆಂಡಿಗೆ, ನನ್ನ ಮಕ್ಕಳಿಗೆ, ಮತ್ತು ನಾನು ತಂದೆಗಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇದ್ದ ಬ್ರದರ್ t k george ಹತ್ರ. ಬೇರೆ ಯಾರು ನನಗೆ ಏನು ಹೇಳಿದರು ನಾನು ಅವ ಇವರ ಹತ್ರ ಬಂದು, ನನ್ನ ಹಸ್ಬೆಂಡ್ ಹತ್ರ, ನನ್ನ ಮಕ್ಕಳ ಹತ್ರ, ಬ್ರದರ್ ಹತ್ರ ನಾನು ಸಿಟ್ಟು ಮಾಡ್ತೀನೇ ಹೊರ್ತು, ಅವ್ರು ಹಿಂಗೆ ಹೇಳಿದ್ರು, ಅವ್ರು ಯಾಕೆ ನನಗೆ ಹಿಂಗೆ ಹೇಳಿದ್ರು, ಹಿಂಗೆ ಬೈದರು, ಯಾಕೆ ಬೈದರು ಅಂತ ಹೇಳ್ತೀನೇ ಹೊರ್ತು, ಮತ್ತು ದೇವ್ರ ಮುಂದೆ ಕೂತು ಕಣ್ಣೀರು ಹಾಕ್ತೀನಿ ಹೊರ್ತು, ನಾನು ಯಾರು ಏನು ಹೇಳಿದ್ರು ನಾನು ತಿರುಗಿ ಹೇಳಲ್ಲ. ಅದು ನಂದೊಂದು ಗುಣ. ಅದೇನು ದೊಡ್ಡ ಗುಣ, ಮಹಾಗುಣ ಅಂತ ನಾನು ಹೇಳಲ್ಲ. ನನಗೆ ಯಾರ ಹತ್ರ ಹಾಗೆ ತಿರುಗಿ ಹೇಳುವ ಧೈರ್ಯ ಇಲ್ಲ ಅಷ್ಟೇ. ನಾನು ದೇವರಿಗೆ ಒಪ್ಪಿಸಿ ಕೊಟ್ಟು ಬಿಡ್ತೀನಿ. ಮತ್ತು ನಾನು ಆ ವ್ಯಕ್ತಿ ಹೇಳಿದ್ರಲ್ಲ, ಆ ದೇವಸೇವಕರು ನನ್ನ ಹತ್ರ ಹೇಳಿದ್ರಲ್ಲ, ಯಾರು ಏನು ಹೇಳಿದ್ರು ಅದರಲ್ಲಿ ಒಂದು ಒಳಿತನ್ನು ಕಾಣು ಮಂಜು, ಅದು ನಿನ್ನನ್ನು ಯೇಸುವಿನ ಸಮೀಪಕ್ಕೆ ಕರ್ಕೊಂಡು ಹೋಗ್ತದೆ ಅಂತ. ನಾನು ಅದರಲ್ಲಿ ಏನು ಒಳಿತಿತ್ತು, ನಾನು ಎಲ್ಲಾದರೂ ಅಹಂಕಾರ ಪಟ್ಟಿದ್ದೀನ, ನಾನು ಅಂತ ನೆನೆಸಿದ್ದೀನ? ಹಾಗೆ ತುಂಬ ಎರಡು ಮೂರು ದಿನ ನಾನು ಸಮರ್ಪಿಸಿ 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 ಪ್ರಾರ್ಥಿಸಿ, ಮತ್ತು ನಾನು ಪ್ರಾರ್ಥಿಸೋಕ್ಕೆ ಶುರು ಮಾಡಿದೆ, ದೇವರೇ, ನನಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನನ್ನಲ್ಲಿ ಏನಾದರೂ ನಾನು ಅಂತ ಹೇಳೋದು, ಅಹಂಕಾರ ಅಂತ ಹೇಳೋದು ಇದ್ದರೆ ಅದನ್ನು ನೀನು ಇವತ್ತೇ ಸುಟ್ಟು ಹಾಕಿಬಿಡು. ನಾನು ಏನೂ ಅಲ್ಲ, ನಾನು ಏನಿದ್ದೀನಿ, ಒಂದು ಅಕ್ರೈಸ್ತ ಕುಟುಂಬದಲ್ಲಿ ಹುಟ್ಟಿದವಳು, ಯೇಸುವನ್ನೇ ತಿಳಿಯದ ಒಂದು ಕುಟುಂಬದಲ್ಲಿ ಹುಟ್ಟಿದವಳು, ಝೀರೋ ನಾನು, ನನಗೆ ಏನು ಗೊತ್ತಿಲ್ಲ ಸ್ವಾಮಿ, ನಿನ್ನ ಮುಂದೆ ನಾನೊಂದು ಜೇಡಿ ಮಣ್ಣು, ನೀನು ಕುಂಬಾರ, ಹೆಂಗೆ ಬೇಕು ಹಂಗೆ ಮೋಲ್ಡ್ ಮಾಡಿ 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 ಯೇಸು ಸ್ಪರ್ಶ ತಂಡದ ಮುಖಾಂತರ ನನ್ನನ್ನು ಇಲ್ಲಿಗೆ ತಂದು ನಿಲ್ಲಿಸಿದೀಯ. ನಾನು ಏನಿದ್ದೀನಿ ನಾನು ಅಂತ ಪಡಕ್ಕೆ? ಇವತ್ತು ನನ್ನ ಉಸಿರು ಹೋದರೆ ನಾನು ಬಾಡಿ, ನಾನು ದೇಹ, ನಂದು ಏನು ಹೆಣ, ಏನೂ ಇಲ್ಲ ನಾನು ಅಂತ ಮೆರಿಯಕ್ಕೆ. ದೇವ, ನಿನ್ನ ಚಿತ್ತ ಏನುಂಟು ನನ್ನ ಜೀವನದಲ್ಲಿ ನೆರವೇರಲಿ. ದೇವರ ಚಿತ್ತ ಮಾತ್ರ ಹುಡುಕಿಕೊಂಡು ಹೋಗುವಾಗ ಮತ್ತೆ ಒಂದು ಸಹೋದರಿ ಹೇಳಿದರು ನನ್ನ ಹತ್ರ, ಸಿಸ್ಟರ್, ನನ್ನ ಹಸ್ಬೆಂಡಿಗೆ ಇನ್ನೊಂದು ಕಾಂಟ್ಯಾಕ್ಟ್ ಇದೆ, ಇನ್ನೊಂದು ಅಫೇರ್ ಇದೆ. ಹಾಗೆ ಆ ಮಗಳು ದಿನಾ ಅಳೋದು, ದಿನಾ ಪ್ರೇಯರ್ ಮಾಡೋದು, ದಿನಾ ಪ್ರೇಯರ್ ಮಾಡೋದು, ದಿನಾ ಪ್ರೇಯರ್ ಮಾಡೋದು. ಪ್ರಿಯರೇ, ಮೊದಲು ಮೊದಲೆಲ್ಲ ಆ ಆ ಸಹೋದರಿ ಸತ್ತ ಹಾಗೆ ಹುಷಾರಿಲ್ಲದೆ ಮಲಗಿದ್ರು ಈ ಗಂಡ ಕೇರೇ ಮಾಡೋದಿಲ್ಲ. ಸತ್ತೋಗು, ನನಗೆ ಅವಳಿದ್ದಾಳೆ ಅಂತ ಹೇಳುವ ಒಂದು ಮನೋಭಾವ. ಆದರೆ ಈ ಮಗಳು ಪ್ರಾರ್ಥಿಸ್ತಾ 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 ಟ್ವೆಂಟಿ ಫೋರ್ ಬಾರ್ ಸೆವೆನ್ ಪ್ರೇಯರೇ ಈ ಸಹೋದರಿಯಲ್ಲಿ. ದೇವರ ವಾಕ್ಯ ಹೇಳೋದು, ದೇವರ ವಾಕ್ಯ ರಿಪೀಟ್ ಮಾಡೋದು, ಅನೇಕ ಒಳ್ಳೆ ಕಾರ್ಯಗಳನ್ನು ಮಾಡೋದು, ಮತ್ತು ಏನು ಎಲ್ಲ ಪ್ರಾರ್ಥನೆಗಳನ್ನ ಕೇಳೋದು, ಚರ್ಚಿಗೆ ಪ್ರತಿದಿನ ಹೋಗೋದು, ಅನೇಕ ಒಳ್ಳೆಯದನ್ನು ಮಾಡ್ತಾ ಇರೋದು. ಹಾಗೆ ಒಳ್ಳೆಯದೇ ಅವಳ ಜೀವನದಲ್ಲಿ ಪ್ರಾರ್ಥನಾ ಪೂರ್ವಕವಾಗಿ ಸಂಭವಿಸಿದಾಗ ಮತ್ತು ಆ ಮಗಳು ಯಾರನ್ನೂ ನೆಗೆಟಿವ್ ಆಗಿರೋದು ಒಂದು ನಾಲ್ಕೈದು ವರ್ಷದಿಂದ ನಾನು ಕೇಳಲಿಲ್ಲ. ಅಂಥ ಒಂದು ಒಳ್ಳೆ ಸಹೋದರಿ. ಆ ಸಹೋದರಿಯೇ ಒಂದಿನ ಹೇಳಿದರು, ಇಂಥ ಒಂದು ಪರಿಸ್ಥಿತಿ ನನ್ನ ಹಸ್ಬೆಂಡ್ ಇನ್ನೊಬ್ಬರ ಜೊತೆ ಎಫೈರ್ ಇಟ್ಕೊಂಡಿರೋದು ಆಗದಿದ್ದರೆ, ಸಂಭವಿಸದಿದ್ದರೆ ಸಿಸ್ಟರ್, ನಾನು ಇಷ್ಟು ದೇವರ ಹತ್ರ ಬರ್ತಾ ಇರಲಿಲ್ಲ ಸಿಸ್ಟರ್. ನಮಗೆ ಏನು ಕೊರತೆ ಇರಲಿಲ್ಲ, ಒಳ್ಳೆ ಆದಾಯ, ಒಳ್ಳೆ ಮನೆ, ಒಳ್ಳೆ ಕಾರು, ಒಳ್ಳೆ ಮಕ್ಕಳು, ಒಳ್ಳೆ ಕುಟುಂಬ, ನಾವು ಏನು ಮಾಡೋದಾದ್ರೂ ಒಟ್ಟಿಗೆ ಮಾಡ್ತಾ ಇದ್ವಿ, ಎಲ್ಲವೂ ಒಟ್ಟಿಗೆ ಸಂಭವಿಸ್ತಾ ಇತ್ತು, ಒಳ್ಳೆಯದೇ ಸಂಭವಿಸ್ತಾ ಇತ್ತು. ಬಲಿಪೂಜೆಗೆ ಒಂದು ಹೋಗಿ ಬರ್ತಿದ್ವಿ, ಕುಟುಂಬ ಪ್ರಾರ್ಥನೆ ಒಂದು ಮಾಡ್ತಾ ಇದ್ವಿ. ಅದರ ಮಿಗಿಲಾಗಿ ಹೊರತಾಗಿ ನಾವು ಏನು ಮಾಡ್ತಿರ್ಲಿಲ್ಲ. ಆದರೆ ಇವತ್ತು ನಾನು ಬೆಳಿಗ್ಗೆ ಎದ್ದ ತಕ್ಷಣ ಪ್ರಾರ್ಥನೆ ಮಾಡ್ತೀನಿ, ಬಲಿಪೂಜೆಗೆ ಹೋಗಿ ಬರ್ತೀನಿ, ಕುಟುಂಬದ ಸೇವೆ ಮಾಡ್ತೀನಿ, ನನ್ನ ಅತ್ತೆ ಮಾವನನ್ನು ನೋಡ್ಕೊಳ್ತೀನಿ, ಏನೆಲ್ಲ ಕೆಲಸ ಕಾರ್ಯಗಳು ಒಳ್ಳೇದು ಮಾಡೋಕ್ಕಾಗುತ್ತೋ ಅದನ್ನು ಮಾಡ್ತೀನಿ, ವಯಸ್ಸಾದವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬರ್ತೀನಿ, ಮಧ್ಯಾಹ್ನ ಪ್ರಾರ್ಥನೆ ಮಾಡ್ತೀನಿ, ಮೂರು ಗಂಟೆಗೆ ಪ್ರಾರ್ಥನೆ ಮಾಡ್ತೀನಿ, ರಾತ್ರಿ ಮಲಗುವ ಮುನ್ನ ಪ್ರಾರ್ಥನೆ ಮಾಡ್ತೀನಿ, ನನ್ನ ಗಂಡ ಮಲಗಿರುವಾಗ ಅವರ ತಲೆ ಮೇಲೆ ಕೈ ಇಟ್ಟು ನಾನು ಪ್ರಾರ್ಥಿಸ್ತೀನಿ. ಇಷ್ಟೆಲ್ಲ ಮಾಡ್ತೀನಿ ಸಿಸ್ಟರ್. ಯಾಕೆ ಗೊತ್ತಾ? ಈ ಕೆಟ್ಟದು ನನ್ನ ಜೀವನದಲ್ಲಿ ಸಂಭವಿಸಿದಕ್ಕೆ ಯೇಸುನಾಮದಲ್ಲಿ ಇದೆಲ್ಲವೂ ಒಳಿತಾಗಿ ಪರಿಣಮಿಸ್ತು, ಒಳಿತಾಗಿ ಪರಿಣಮಿಸ್ತು. ಯಾವಾಗಲೂ ದೇವರ ಚಿತ್ತ ಹುಡುಕು, ದೇವರಿಗೆ ಏನು ನೀನಾಗಬೇಕೋ ಅದು ಬಯಸು, ಅದು ಬಯಸು. ನಾನಾದರೂ ಅಷ್ಟೇ, ನೀನಾದರೂ ಅಷ್ಟೇ, ದೇವರ ಚಿತ್ತ ಉಂಟಾ ನೋಡಿ. ನಾವು ಮನುಷ್ಯರ ಮುಂದೆ ಹಿಂದೆ ಮೆಸೇಜ್ ಹುಡ್ ಕೇಳ್ಕೊಂಡು ಓಡ್ತೀವಿ ನಾವು. ನಮಗೆ ಒಂದು ಮನೆ ಕಟ್ಟಬೇಕಾದ್ರೆ, ನಮಗೇನಾದರೂ ಕೆಲಸ ಆಗಬೇಕಾದ್ರೆ ಎಲ್ಲದಕ್ಕೂ ಮೆಸೇಜದ ಹಿಂದೆ ಓಡ್ತೀವಿ. ಯೇಸುವಿನ ಹಿಂದೆ ಓಡಿ ಕೇಳುವ, ಯೇಸುವೆ ಈ ಹುಡುಗಿ ನನ್ನ ಜೀವನದಲ್ಲಿ ಬರಲಿಕ್ಕೆ, ಈ ಹುಡುಗ ನನ್ನ ಜೀವನದಲ್ಲಿ ಬರಲಿಕ್ಕೆ ನಿನ್ನ ಚಿತ್ತ ಇದೆಯಾ? ಈ ಜಾಗ ತಕೊಳ್ಳೋದು ನಿನ್ನ ಚಿತ್ತ ಇದೆಯಾ? ಈ ಕೆಲಸ ಮಾಡೋದು ನಿನ್ನ ಚಿತ್ತ ಇದೆಯಾ? ಯೇಸು ಹತ್ರ ಕೇಳಿ. ಯೇಸು ನಮಗೆ ಒದಗಿಸುವ ದೇವರು, ಕೊಡುವ ದೇವರು, ಪೂರೈಸುವ ದೇವರು. ದೇವರ ಸನ್ನಿಧಿಯಲ್ಲಿ ಎಷ್ಟು ಕೂರಕ್ಕಾಗುತ್ತೋ ಆ ಪ್ರಸನ್ನತೆಯಲ್ಲಿ ಕೂರೋದು. ಅಭಿಷೇಕ ಹಾಗೆ ಸುರಿಮಳೆಯಂತೆ ಸುರಿತದೆ ಪ್ರಿಯರೇ, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್. ಆದರೆ ಆ ದೇವರ ಸನ್ನಿಧಿಯಲ್ಲಿ ನಾವು ಕೂರ್ತಾ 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 ಇಲ್ಲಿ ಶುದ್ಧವಾಗಬೇಕು. ಇಲ್ಲಿ ಕೋಪ ಬಿಡಬೇಕು, ದ್ವೇಷ ಬಿಡಬೇಕು, ಅಸೂಯೆ ಬಿಡಬೇಕು, ಪರದೂಷಣೆ ಬಿಡಬೇಕು, ಕಾಮ ಮೋಹ ಎಲ್ಲ ಕೆಟ್ಟದನ್ನು ಬಿಡಬೇಕು. ಅದು ಬಿಡೋಕ್ಕೆ ಕೆಲವೊಮ್ಮೆ ನಮಗೆ ಆಗಲ್ಲ, ನಾವು ಬಲಹೀನರು. ದೇವರ ಸಹಾಯ ಪಡಿಬೇಕು. ಯೇಸುವೆ ನನಗೆ ಸಹಾಯ ಮಾಡು, ಇಂಥ ಕಷ್ಟ ಇದೆ, ನಾನು ತುಂಬ ಕುಡಿತೀನಿ, ನನಗೆ ಬಿಡಬೇಕು ಅಂತ ಆಸೆ ಇದೆ, ಬಿಡೋಕ್ಕಾಗ್ತಾ ಇಲ್ಲ, ನಿನ್ನ ಚಿತ್ತ ಸ್ವಾಮಿ ಬಿಡೋಕ್ಕೆ ಮಾಡು.
ನಾನು ನಿನ್ನ ಚಿತ್ತದಂತೆ ಜೀವಿಸಬೇಕಲ್ಲ. ನೋಡಿ, ನಾನೊಂದು ಪಿಕ್ಚರ್ ನೋಡಿದೆ ಒಂದು ಕಡೆ, ಒಂದು ಪುಟ್ಟ ಮಗು ಹತ್ರ ಒಂದು ಬಂಚ್ ಆಫ್ ರೋಸಸ್ ಇರುತ್ತೆ, ಒಂದು ರೋಸಿನ ಒಂದು ಗೊಂಚಲಿರುತ್ತೆ. ದೇವರು ಹೇಳ್ತಾರೆ, ಅದನ್ನು ಇಟ್ಟು ಬಿಡು, ನಾನು ಆಗ ಆ ಮಗು ಹಠ ಮಾಡ್ತದೆ, ಇಲ್ಲ ನನಗೆ ಅದು ಬೇಕು, ಆ ಬಂಚ್ ಆಫ್ ರೋಸಸ್ ನನಗೆ ಬೇಕು, ಆ ಹೂವಿನ ಗೊಂಚಲು ನನಗೆ ಬೇಕು. ಯೇಸು ಹಿಂದ್ಗಡೆ ಅಂಸಿಟ್ಟಿರ್ತಾರೆ, ಇಷ್ಟು ಒಂದು ಹತ್ತು ಹದಿನೈದು ಬಂಚು, ರೋಸಿನ ಬಂಚು, ಹೂವಿನ ಬಂಚು ಹಾಗೆ ಆ ಇದನ್ನು ಒಂದಿಷ್ಟು ಕಟ್ಟೆ ಥರ ಕಟ್ಟಿ ಇಟ್ಟಿರ್ತಾರೆ. ನೀನು ಅದನ್ನು ಬಿಸಾಕಿದ್ರೆ ಇದನ್ನು ನಾನು ನಿನಗೆ ಕೊಡ್ತೇನೆ. ಅರ್ಥ ಆಗ್ತಾ ಉಂಟಲ್ಲ? ಇದು ನನಗೆ ಒಳಿತು ಅಂತ ನಾನು ಇದನ್ನು ಗಟ್ಟಿ ಇಟ್ಕೊಂಡಿದ್ದೀನಿ, ಇದೇ ನನಗೆ ಒಳ್ಳೇದು, ಇದೇ ನನಗೆ ಒಳ್ಳೇದು, ಇದೇ ನನಗೆ ಒಳ್ಳೇದು. ಆದರೆ ದೇವರು ಹೇಳ್ತಾರೆ, ಅದಕ್ಕಿಂತ ಮಿಗಿಲಾದುದನ್ನು ನಾನು ನಿನಗೆ ಕೊಡ್ತಾ ಇದ್ದೀನಿ. ಮನುಷ್ಯರು ನಾವು ಅಲ್ಪವನ್ನು ನಾವು ಆಸೆ ಪಡ್ತೀವಿ, ದೇವರು ಅಧಿಕವಾದುದನ್ನು ನಮ್ಮ ಜೀವನದಲ್ಲಿ ಕೊಡ್ತಾರೆ, ಅಧಿಕವಾದುದನ್ನು ಜೀವ ದೇವರು ನಮ್ಮ ಜೀವನದಲ್ಲಿ ಕೊಡ್ತಾರೆ. ದೇವರ ಚಿತ್ತವನ್ನು ನಾವು ಹುಡುಕಿದಾಗ, ದೇವರ ಚಿತ್ತವನ್ನು ನಾವು ಹುಡುಕಿದಾಗ, ಒಂದು ಸಹೋದರಿ ಹೇಳಿದ್ರು, ಆ ಸಹೋದರಿ ಒಬ್ಬರು ಇದು ಏನು ಈಗ ದೊಡ್ಡ ವ್ಯಕ್ತಿಯಾಗಿದ್ದಾರೆ ಅವರು. ಅವರು ಹೇಳಿದರು, ಸಿಸ್ಟರ್ ನಾನು ಚೆನ್ನಾಗಿ ಓದ್ತಾ ಇದ್ದೆ, ನನಗೆ ಡಾಕ್ಟ್ರ್ ಆಗಬೇಕು ಅಂತ ತುಂಬ ಆಸೆ ಇತ್ತು. ಆದರೆ ನಾನು ಟೆಂತ್ ಇರುವಾಗ ನಮ್ಮ ಅಪ್ಪ ತೀರಿ ಹೋದರು, ಪಿ ಯು ಸಿ ಇರುವಾಗ. ಓಕೆ, ಅಪ್ಪ ತೀರಿ ಹೋದ ದಿನ ಅಪ್ಪನ ಶವ ಮನೆಯಲ್ಲಿಟ್ಟು ಅವರು ಮ್ಯಾಥ್ಸ್ ಎಕ್ಸಾಮ್ ಬರೆಯೋಕ್ಕೆ ಹೋದರು. ಅರ್ಥ ಆಗ್ತಾ ಉಂಟಲ್ಲ ಎಂಥ ಮನಸ್ಥಿತಿ ಇರ್ಬೋದು ನೆನೆಸಿ. ಅವರು ಆ ಎಕ್ಸಾಮ್ ಮುಗಿಸಿ ಮನೆಗೆ ಬಂದರು, ಅಪ್ಪನ ಶವ ಸಂಸ್ಕಾರ ಆಯಿತು. ಒಂದು ಸ್ವಲ್ಪ ಸಮಯದಲ್ಲಿ ಅವರಿಗೆ ರಿಸಲ್ಟ್ ಬಂತು. ರಿಸಲ್ಟ್ ಬಂದಾಗ ಅವರಿಗೆ ಇಡೀ ರಾಜ್ಯಕ್ಕೆ ಒಳ್ಳೆ marks, first or second place ಆ ಥರ ಮಾರ್ಕ್ಸ್. ಆದರೆ ಇವರಿಗೆ ಏನು ಎಕ್ಸಾಮಿಗೆ ಇದಕ್ಕೆ ಮೆಡಿಕಲ್ ಇದಕ್ಕೆ ಹೋಗೋಕ್ಕಾಗಲ್ಲ, ತಕ್ಷಣ ಇವರಿಗೆ ಕೆಲಸಕ್ಕೆ ಜಾಯಿನ್ ಆಗಬೇಕು. ಇವರ ಅಪ್ಪನಿಗೆ ಒಂದು ಗೌರ್ಮೆಂಟ್ ಒಳ್ಳೆ ಉದ್ಯೋಗ ಇತ್ತು, ಯಾವುದೋ ಒಂದು ಫೀಲ್ಡಲ್ಲಿ ಒಳ್ಳೆ ಉದ್ಯೋಗ ಇತ್ತು. ಆ ಉದ್ಯೋಗನ ಅವರೆಲ್ಲ ಆಫೀಸರ್ಸ್ ಸೇರಿ ಇವರ ಆ ಕುಟುಂಬದ ಪರಿಸ್ಥಿತಿ ನೋಡಿ ಈ ಸಹೋದರಿಗೆ ಇನ್ನೂ ಎರಡು ಮೂರು ಸಹೋದರಿಯರಿದ್ದರು, ಇವರು ನಾಲ್ಕು ಜನ ಮಕ್ಕಳು. ಹಾಗಾಗಿ ಈ ಹುಡುಗಿಗೇನೆ ಆ ಕೆಲಸ ಕೊಡ್ಸೋಣ ಅಂತೇಳಿ ಈ ಹುಡುಗಿಗೆ ಆ ಕೆಲಸ ಕೊಟ್ಟರು. ನನಗಿಂತ ಸ್ವಲ್ಪ ದೊಡ್ಡವರವರು. ಪ್ರಿಯರೇ, ನೀವು ನಂಬ್ತೀರಾ ಬಿಡ್ತೀರಾ ನಂಗೆ ಗೊತ್ತಿಲ್ಲ, ಅವರು ಪ್ರಮೋಷನ್ ಆಗಿ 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 ಇವತ್ತು ಅವರು ಹೇಳ್ತಾರೆ, ಆ ಇಡೀ ಫೀಲ್ಡಲ್ಲಿ ಡಿಪಾರ್ಟ್ಮೆಂಟಲ್ಲಿ ನಾನೇ ಇವತ್ತು ಹೆಡ್ ಸಿಸ್ಟರ್. ಅವ್ರು ಎಷ್ಟೋ ಸ್ಯಾಲರಿ ಲೆಕ್ಕ ಹೇಳಿದರು, ನನಗೆ ಅದು ನೆನಪಿಲ್ಲ. ಅಷ್ಟು ಅದು ದೇವರು ಕೊಡುವ ದೇವರು. ಅವ್ರು ಹೇಳ್ತಾರೆ, ನಾನು ಅವತ್ತು ಡಾಕ್ಟ್ರ್ ಆದರೂ ನಾನು ಇಷ್ಟು ದುಡಿತಾ ಇರಲಿಲ್ಲ ಸಿಸ್ಟರ್, ಇಷ್ಟು ಉನ್ನತವಾದ ಪೋಸ್ಟಲ್ಲಿ ಇರ್ತಾ ಇರಲಿಲ್ಲ, ಇಷ್ಟು ಜನರು ಇವತ್ತು ನನ್ನ ಕೈ ಕೆಳಗೆ ಇದ್ದಾರೆ, ದೊಡ್ಡ ದೊಡ್ಡ ಆಫೀಸರ್ಸ್ ನನ್ನಿಂದೆ ಕೈ ಕಟ್ಟಿಕೊಂಡು ನನ್ನ ಮುಂದೆ ನಿಂತ್ಕೊಳ್ತಾರೆ ಸಿಸ್ಟರ್. ಅಂಥ ಉನ್ನತವಾದ ಒಂದು ಪೋಸ್ಟನ್ನು ದೇವರು ಕೊಟ್ಟರು. ನಾನು ಆಸೆ ಪಟ್ಟಿದ್ದು ಡಾಕ್ಟ್ರ್, ದೇವರು ನನಗೆ ಕೊಟ್ಟಿದ್ದು ಉನ್ನತವಾದ ಇನ್ನೂ ಉನ್ನತವಾದ ಒಂದು ಸ್ಥಾನಮಾನ.
ದೇವರು ಕೊಡುವಾಗ ನಮಗೆ ಅಧಿಕವಾಗಿ ಕೊಡ್ತಾರೆ. ದೇವರು ನಮ್ಮನ್ನು ನಡೆಸ್ತಾರೆ, ದೇವರು ನಮಗೆ ಒದಗಿಸ್ತಾರೆ, ದೇವರು ನಮಗೆ ಪೂರೈಸ್ತಾರೆ. ಆದರೆ ನಾನು ನೀವು ಇವತ್ತು ನಮ್ಮ ಚಿತ್ತ ಹುಡ್ಕೊಂಡು ಓಡ್ತಾ ಇದ್ದೀವಿ, ಅಲ್ಪವಾದ ಒಂದು ಪ್ರೀತಿಗಾಗಿ, ಅಲ್ಪವಾದ ಒಂದು ವಸ್ತುವಿಗಾಗಿ, ಅಥವಾ ಅಲ್ಪವಾದ ಒಂದು ಯಾವುದೋ ಇಟ್ಕೊಂಡು ಅದರ ಬಾಲ ಇಟ್ಕೊಂಡು ನಾವು ಹೀಗೇ ಹೋರಾಡ್ತಾ ಹೋರಾಡ್ತಾ ಓಡಾಡ್ತಾ ಕೊನೆಗೆ ಒಂದಿನ ಈ ಲೋಕದಿಂದಲೇ ಹೋಗಿಬಿಡ್ತೀವಿ ಪ್ರಿಯರೇ. ಆದರೆ ದೇವರು ನಮ್ಮನ್ನು ಸಾಧಕರನ್ನಾಗಿ ಮಾಡೋಕ್ಕೆ ಈ ಲೋಕದಲ್ಲಿ ನಮ್ಮನ್ನು ಸೃಷ್ಟಿ ಮಾಡಿದ್ದಾರೆ. ನನ್ನನ್ನು ನಿನ್ನನ್ನು ಒಂದು ಸಾಧನೆ ಮಾಡಿ ಅನೇಕರನ್ನು ಯೇಸುವಿನೆಡೆಗೆ ಸೆಳೆದು ನಾವು ಒಂದು ದಿನ ಯೇಸುವಿನ ಮಡಿಲಲ್ಲಿ ಹೋಗಿ ಕೂರ್ಲಿಕ್ಕಾಗಿ ದೇವರು ನನ್ನನ್ನು ನಿನ್ನನ್ನು ಪ್ರಿಪೇರ್ ಮಾಡಿ ಕಳಿಸಿದ್ದಾರೆ ಈ ಲೋಕಕ್ಕೆ. ಈ ಲೋಕದಲ್ಲಿ ಹುಟ್ಟಿ ಬರುವ ಯಾರು ಬರಿಗೈಯಲ್ಲಿ ಬರಲ್ಲ, ಒಂದೊಂದು ಟ್ಯಾಲೆಂಟ್ ಇಟ್ಕೊಂಡೇ ಈ ಲೋಕಕ್ಕೆ ಹುಟ್ಟಿ ಬರ್ತಾರೆ. ಅರ್ಥ ಆಗ್ತಾ ಉಂಟಲ್ಲ? ನೀನು ಸ್ಟೂಡೆಂಟ್ ಆಗುವಾಗ ಒಳ್ಳೆ ಆರ್ಟಿಸ್ಟ್ ಆಗಿದ್ದೆ, ನೀನು ಒಳ್ಳೆ ರೀತಿ ಅಭಿನಯಿಸ್ತಾ ಇದ್ದೆ, ಒಳ್ಳೆ ರೀತಿ ಡ್ರಾ ಮಾಡ್ತಾ ಇದ್ದೆ, ಒಳ್ಳೆ ಪ್ಲೇಯರ್ ಆಗಿದ್ದೆ, ನೀನು ಆಟ ಆಡ್ತಾ ಇದ್ದೆ, ನೀನು ಡಾನ್ಸರ್ ಆಗಿದ್ದೆ, ನೀನು ಸಿಂಗಿಂಗ್ ಆಗಿದ್ದೆ. ಒಂದು ಮದುವೆ ಆದ ತಕ್ಷಣ, ಇಷ್ಟು ಸರ್ಟನ್ ಏಜ್ ಆದ ತಕ್ಷಣ ನಂದು ಎಲ್ಲ ಮುಗೀತು ಅಂತ ಇವತ್ತು ಮೂಲೆಯಲ್ಲಿ ಕೂತಿದೀಯ. ದೇವರು ನಿನಗೆ ಕೊಟ್ಟ ತಲಾಂತನ ನೀನು ಊತಿಟ್ಟಿದೀಯ ಊತಿಟ್ಟಿದ್ಯಾ. ನನಗೆ ಒಂದು ನನ್ನ ಫ್ರೆಂಡ್ ಇದ್ದಾಳೆ, ನನ್ನ ಕ್ಲಾಸ್ಮೇಟ್, ಅವರ ಅಮ್ಮ ತುಂಬ ಹುಷಾರು, ಅವರ ಎಲ್ಲ ಈ ರಂಗದಲ್ಲಿ ಅವರು ತುಂಬ ಹುಷಾರು. ಅವರ ಅಮ್ಮ ಒಂದಿನ ನನ್ನ ಹತ್ರ, ನಾನು ಮನೆಗೆ ಹೋದಾಗ ಹೇಳಿದ್ರು, ಅವರ ಮನೆಗೆ ಹೋದಾಗ, ಮಗಳೇ ನಾನು ಒಳ್ಳೆ ಡಾನ್ಸರ್, ಆದರೆ ಮದುವೆ ಆಗಿ ಮಕ್ಕಳೆಲ್ಲ ಆಯಿತು, ಎಲ್ಲಿ ಡಾನ್ಸ್ ಮಾಡೋದು, ನನಗೆ ಆಗಲಿಲ್ಲ, ನಂದು ಮುಗಿದೋಯ್ತು ಅಂತ ಹೇಳಿ ನಾನು ಬಿಟ್ಟುಬಿಟ್ಟೆ ಅಂತ. ಆಗ ಅವರ ವಯಸ್ಸು ಅರವತ್ತ್ಮೂರು. ಅವ್ರು ನನ್ನ ಹತ್ರ ಹಾಗೆ ಮಾತಾಡುವಾಗ ನಾನು ಅವ್ರ ಹತ್ರ ಹೇಳಿದೆ, ಅಮ್ಮ ನನ್ನ ಈ ನನ್ನ ಸ್ನೇಹಿತೆಯ ಅಮ್ಮ ನೀವು, ನನ್ನ ಅಮ್ಮ, ಅವಳ ಅಮ್ಮ ಅಂದರೆ ನನ್ನ ಅಮ್ಮಂತರ, ನೀವು ಯಾಕೆ ಆ ಡಾನ್ಸನ್ನ ಮುಂದುವರಿಸಬಾರ್ದು? ಅವ್ರು ಕೇಳಿದ್ರು, ಈ ಏಜ್ ಅಲ್ಲ. ನಾನು ಹೇಳಿದೆ, ಕಲಿಕೆಗೆ ಏಜ್ ಇಲ್ಲ, ಕಲಿಕೆಗೆ ಏಜ್ ಬಾರಿಲ್ಲ. ಅವರ ಮಗಳ ಹತ್ರ ಹೇಳಿದೆ, ಏ ಪೆದ್ದು, ನಿಮ್ಮಮ್ಮ ಎಷ್ಟು ಹುಷಾರಿದ್ದಾರೆ, ಕರ್ಕೊಂಡೋಗಿ ಡಾನ್ಸ್ ಕ್ಲಾಸಿಗೆ ಹಾಕೆ. ಏ ಏನು ನನ್ನ ಮಗಳನ್ನ ಎಲ್ ಕೆ ಜಿ ಮಗಳನ್ನ ಹಾಕೋಂಗೆ ಹೇಳೋಂಗೆ ಹೇಳ್ತೀಯಲ್ಲ, ಜನರು ಏನು ಹೇಳ್ತಾರೆ? ನಾನು ಹೇಳಿದೆ, ಜನರಿಗಾಗಿ ಬದುಕಬೇಡ, ನಿನಗಾಗಿ, ನಿನ್ನ ಕುಟುಂಬಕ್ಕಾಗಿ, ನಿನ್ನ ಆತ್ಮಸಾಕ್ಷಿಗಾಗಿ ನೀನು ಬದುಕು. ಆ ಸ ನನ್ನ ಫ್ರೆಂಡ್ ಅವರ ಅಮ್ಮನ ಕರ್ಕೊಂಡೋಗಿ ಡಾನ್ಸ್ ಕ್ಲಾಸಿಗೆ ಹಾಕಿದ್ಲು. ಅವರ ಅಮ್ಮನಿಗೆ ಮೊದಲೇ ಡಾನ್ಸದ ಎಲ್ಲ ಇದು ಬರ್ತಿತ್ತು. ಭರತನಾಟ್ಯಂ ಅವರು ಜೂನಿಯರ್ ಮಾಡಿದ್ರು, ಸೀನಿಯರ್ ಕ್ಲಾಸಿಗೆ ಸೇರಿಕೊಂಡ್ರು. ಅವರು ಎರಡು ಮೂರು ವರ್ಷ ಏನೋ ಅದಕ್ಕೆ ತಯಾರಿ ಮಾಡಿದ್ರು ಪ್ರಿಯರೇ. ಇವತ್ತು ಅವರ ಅಮ್ಮ ಮನೆಯಲ್ಲೇ ಡಾನ್ಸ್ ಕ್ಲಾಸ್ ನಡೆಸ್ಕೊಂಡು ಮನೆಯಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ದುಡಿತಾ ಇದ್ದಾರೆ. ಅವರ ವಯಸ್ಸೆಷ್ಟು ಗೊತ್ತಾ? ಎಪ್ಪತ್ತೆರಡು ಎಪ್ಪತ್ತ್ಮೂರು ವರ್ಷ ಪ್ರಾಯ ಈಗ ಅವರಿಗೆ. ಈ ವಯಸ್ಸಲ್ಲಿ ಡಾನ್ಸ್ ಮಾಡಿ ಅವರು ಮಕ್ಕಳಿಗೆ ಇವತ್ತು ಅವರು ಪಾಕೆಟ್ ಮನಿ ಕೊಡ್ತಾ ಇದ್ದಾರೆ ಅವರ ಮೊಮ್ಮಕ್ಕಳಿಗೆ. ನೀವು ನಂಬುತ್ತೀರಾ? ನಿನಗೆ ದೇವರು ಕೊಟ್ಟ ಟ್ಯಾಲೆಂಟನ್ನು ನೀನು ಉದುಗಿಸಿ ಇಡಬೇಡ. ನಿನಗೆ ಬರವಣಿಗೆ ಅಭ್ಯಾಸ ಇದ್ದರೆ ಎಷ್ಟೋ ಪತ್ರಿಕೆಗಳಿದೆ, ಬರ್ದಾಕು. ನಿನಗೆ ದೇವರು ಮಾತಾಡುವ ಶಕ್ತಿ ಕೊಟ್ಟಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡು. ನೀನು ಒಳ್ಳೆ ಕಾರ್ಯಗಳನ್ನು, ದೇವರ ವಾಕ್ಯಗಳನ್ನು ಮಾತಾಡು, ಪ್ರಬೋಧಿಸು, ಅಥವಾ ಮೊಬೈಲ್ ಇಟ್ಕೊಂಡು ಒಂದು ರೆಕಾರ್ಡ್ ಮಾಡಿ ಕಳಿಸು.
ನಿನಗೆ ಏನು ಒಳ್ಳೇದು ಮಾಡೋಕ್ಕಾಗುತ್ತೆ? ನಿನಗೆ ಹಾಡಾಡೋಕ್ಕಿದ್ರೆ ಮನೆಯಲ್ಲಿ ಹಾಡಾಡಿ ಸ್ತುತಿಸಿ ದೇವರನ್ನು ಮಹಿಮೆ ಪಡಿಸು. ಅಥವಾ ನಾಲ್ಕು ಮಂದಿಗೆ ಅದು ಕಲಿಸಿಕೊಡು, ಹೇಳಿಕೊಡು, ನಿನ್ನ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮರಿಮಕ್ಕಳಿಗೆ ಹೇಳಿಕೊಡು. ಒಳ್ಳೆಯದನ್ನು ಮಾಡು. ದೇವರ ಚಿತ್ತ ಅದು. ನೀನು ಸುಮ್ಮನೆ ಈ ಲೋಕಕ್ಕೆ ಬಂದೆ, ಇದ್ದೆ, ನಾಲ್ಕು ದಿನ ತಿಂದು ಕುಡ್ದೆ, ಎರಡು ಮಕ್ಕಳನ್ನ ಎತ್ತೆ ಹೋದೆ ಅಲ್ಲ. ಆ ಮಕ್ಕಳ ಕೆಲಸ ಕಾರ್ಯಗಳನ್ನು ಮಾಡಿ ದೇವರ ಚಿತ್ತವನ್ನು ನೆರವೇರಿಸೋದು, ದೇವರ ಚಿತ್ತವನ್ನು ನೆರವೇರಿಸೋದು. ಮದರ್ ಮೇರಿ ನೋಡಿ, ಚಿಕ್ಕ ಪ್ರಾಯ, ಸುಂದರಿ ಅಂದರೆ ಸುಂದರಿ. ಇಸ್ರಾಯೇಲಿಗೆ ಹೋದವರಿಗೆ ಗೊತ್ತಿರುತ್ತೆ ಯಹೂದ್ಯರು ಎಷ್ಟು ಸುಂದರ ಸುಂದರಿಯರು ಅಂತ. ಗೋಧಿ ಮೈ ಬಣ್ಣ, ಮುಟ್ ನಾವು ಅವ್ರನ್ನ ಮುಟ್ಟಬೇಕಾದ್ರೆ ಕೈ ತೊಳೆದು ಮುಟ್ಟಬೇಕು, ಅಷ್ಟು ಚಂದ ಅಲ್ಲಿಯ ಹುಡುಗಿಯರು. ಏಕೆಂದರೆ ಸಬ್ಬತ್ತಿನ ಮಹಾದೇವಾಲಯದ ಹೊರಗಡೆ ಒಂದು ಗೋಡೆ ಹತ್ರ ಅಲ್ಲಿ ತುಂಬ ಚೇರ್ಸಲ್ಲಿ ಹಾಕಿದ್ರು ನಾವು ಹೋದಾಗ. ಎಂತಹ ಸೌಂದರ್ಯ, ಅಯ್ಯೋ ಅವ್ರನ್ನೇ ನೋಡ್ಕೊಂಡು ಕೂರೋಣ ಅಂತ ಹೇಳುವಾಗ, ಆಗ ದೇವರಿಂದ ಹಾದಿಯಿಂದಲೇ ದೇವರಿಂದ ಆರಿಸಲ್ಪಟ್ಟ ನಮ್ಮ ತಾಯಿ ಮದರ್ ಮೇರಿ ಎಷ್ಟು ಚೆನ್ನಾಗಿದ್ದಿರ್ಬೋದಲ್ವಾ. ಆ ಮದರ್ ಮೇರಿ ದೇವರ ಚಿತ್ತ, ಸ ಗಬ್ರಿಯಲ್ ದೇವದೂತರು ಬಂದು ನಿನ್ನ ಸರ್ವೇಶ್ವರ ನಿನ್ನೊಡನೆ ಇದ್ದಾರೆ, ದೇವರ ಕೃಪೆ ನಿನ್ನ ಮೇಲೆ ಇದೆ, ಪರಾತ್ಪರ ಪ್ರಭು ನಿನ್ನ ಹೊಟ್ಟೆಯಲ್ಲಿ ಜನಿಸಿ ಬರ್ತಾ ಇದ್ದಾರೆ ಅಂತ ಹೇಳುವಾಗ ಮದರ್ ಮೇರಿ ತಂದೆ ಹತ್ರ ಕೇಳ್ತೀನಿ, ತಾಯಿ ಹತ್ರ ಕೇಳ್ತೀನಿ, ಅಣ್ಣನ ಹತ್ರ ಕೇಳ್ತೀನಿ, ಜೋಕಿಮ್ ಹತ್ರ ಕೇಳ್ತೀನಿ, ಹೇಳಲಿಲ್ಲ. ಮದರ್ ಮೇರಿ ಹೇಳಿದ್ರು, ಇಗೋ ನಾನು ದೇವರ ದಾಸಿ, ನಿನ್ನ ಚಿತ್ತ ನನ್ನ ಜೀವನದಲ್ಲಿ ನೆರವೇರಲಿ, ನಿನ್ನ ಚಿತ್ತ ನನ್ನ ಜೀವನದಲ್ಲಿ ನೆರವೇರಲಿ. ಇವತ್ತು ಎಷ್ಟೋ ಜನ ಹೇಳ್ತಾರೆ ಮದರ್ ಮೇರಿ ಮೊಟ್ಟೆ ಸಿಪ್ಪೆ, ಮದರ್ ಮೇರಿ ಯೂಸ್ ಇಲ್ಲ, ಮದರ್ ಮೇರಿ ಬರೀ ಯೇಸುವಿನ ತಾಯಿ ಅಷ್ಟೇ, ದೇವರ ತಾಯಿ ಅಲ್ಲ ಅಂತ. ಯಾರು ಹೇಳಿದ್ರಿ? ಯಾರು ಹೇಳಿದ್ದು? ಆ ಚಿಕ್ಕ ಪ್ರಾಯದಲ್ಲಿ ದೇವರಿಗೆ ತನ್ನನ್ನೇ ಒಪ್ಪಿಸಿಕೊಟ್ಟು ಪರಾತ್ಪರ ಪ್ರಭು ಲೋಕದ ಒಡೆಯ ಒಂದು ನುಡಿಯಿಂದ ಸರ್ವವನ್ನು ಸೃಷ್ಟಿ ಮಾಡಿದ ಆ ಸರ್ವೇಶ್ವರನನ್ನು ತನ್ನ ಗರ್ಭದಲ್ಲಿ ಧರಿಸಿಕೊಂಡು ದೇವರ ಚಿತ್ತಕ್ಕೆ ಮಣಿದು ಆ ಮಗುವನ್ನು ಈ ಲೋಕಕ್ಕೆ ತಂದು ದೇವರ ಜ್ಞಾನದಲ್ಲಿ ಬೆಳೆಸಲಿಕ್ಕೆ ಮಗುವಿಗೆ ಸಹಾಯ ಮಾಡಿ ಆ ದೇವರ ಸೃಷ್ಟಿಕರ್ತನನ್ನು ದೇವರಿಗೆ ಸಮರ್ಪಿಸಿಕೊಟ್ಟು ಆ ಶಿಲುಬೆ ಹಾದಿಯಲ್ಲಿ ಪಾಲುಗೊಂಡು ಆ ಮೃತದೇಹವನ್ನು ತನ್ನ ಮಡಿಲಲ್ಲಿಟ್ಟು ತದನಂತರವೂ ಶಿಷ್ಯಂದಿರಿಗೆ ಸಹಾಯ ಮಾಡಿ ಲೋಕರಕ್ಷಣೆಗೆ ನೆರವಾದ ಸಹರಕ್ಷಕಿ ಮಾತೆ ಮೇರಿ. ದೇವರ ಚಿತ್ತಕ್ಕೆ ಮಣಿದ ಪ್ರಥಮ ಸ್ತ್ರೀ, ಪ್ರಥಮ ಒಂದು ಮಹಿಳೆ, ಪ್ರಥಮ ಒಂದು ಮಾನವ ಕುಲದ ಒಂದು ಸುಪುತ್ರಿ ಅಂತ ಹೇಳ್ಬೋದು. ಆ ತಾಯಿಯ ಮಕ್ಕಳು ನಾನು ನೀವು. ದೇವರ ಚಿತ್ತ ಏನಿದೆ ನನ್ನ ಕುಟುಂಬದಲ್ಲಿ, ದೇವರ ಚಿತ್ತ ಏನಿದೆ ನನ್ನ ಜೀವನದಲ್ಲಿ, ದೇವರು ನನಗಾಗಿ ಏನು ಕಲ್ಪಿಸಿದ್ದಾರೆ, ದೇವರು ನನಗಾಗಿ ಏನು ಹೇಳಿದ್ದಾರೆ, ನಾನು ಹೇಗೆ ನಡಿಬೇಕು, ದೇವರ ಸನ್ನಿಧಿಯಲ್ಲಿ ಕೂರುವ ನಾನು ನೀವು ಇವತ್ತು ಕೂರುವ ಪ್ರಿಯರೇ. ದೇವಾ ನಿನ್ನ ಚಿತ್ತಪ್ಪ, ನಿನ್ನ ಚಿತ್ತ ಇದ್ರೆ ಅದು ನಡೀಲಿ, ನಿನ್ನ ಚಿತ್ತ ಇದ್ರೆ ಅದು ನೆರವೇರಲಿ, ಚಿತ್ತ ಇದ್ರೆ ನನಗೆ ಒದಗಿಸಿಕೊಡು, ಚಿತ್ತ ಇದ್ರೆ ಇದನ್ನು ಪೂರೈಸಿಕೊಡು, ನನ್ನ ಜೀವನದಲ್ಲಿ ಎಲ್ಲ ಒಳಿತು ಮಾಡಪ್ಪ ಅಂತ ಯೇಸುವಿನ ಸನ್ನಿಧಿಯಲ್ಲಿ ಮೊಣಕಾಲು ಊರಿ ಪ್ರಿಯರೇ. ಯೇಸುವಿನ ಸನ್ನಿಧಿಯಲ್ಲಿ ಮೊಣಕಾಲೂರಿ. ತನ್ನ ಮಕ್ಕಳು ತಾಯಿ ಹತ್ರ ಬರುವಾಗ, ಯಾವ ತಾಯಿ ತಳ್ಳಿ ಬಿಡದೆ ಇರುವಾಗ, ನನ್ನನ್ನು ನಿನ್ನನ್ನು ಸೃಷ್ಟಿ ಮಾಡಿದ ಆ ದೇವರು, ಅವರ ಛಾಯೆಯಲ್ಲಿ ಅವರ ರೂಪದಲ್ಲಿ ಸೃಷ್ಟಿ ಮಾಡಿದ ದೇವರು ನನ್ನನ್ನು ನಿನ್ನನ್ನು ಕೈ ಬಿಡ್ತಾರೆ ಪ್ರಿಯರೇ? ಕೈ ಬಿಡಲ್ಲ ಅವರು. ಅವರು ಸೆಳೆದು ಬೀದಪ್ಪಿ ಮುತ್ತಿಕ್ಕುವ ದೇವರು ಅವರು.
ನನ್ನನ್ನು ನಿನ್ನನ್ನು ಪ್ರೀತಿಯ ಹೃದಯದಿಂದ ಕರು ಕರುಣಿಸಿ ಕನಿಕರಿಸಿ ಅವರು ನಮ್ಮನ್ನು ಮುದ್ದಾಡುವ ದೇವರು. ನಿನಗೇನು ಬೇಕು ಕೇಳು ಈ ಹೊತ್ತಲ್ಲಿ ದೇವರ ಹತ್ರ. ನಿನಗೇನು ಬೇಕು ಕೇಳು, ಅವರು ಒದಗಿಸುವ ದೇವರು, ಪೂರೈಸುವ ದೇವರು. ಅವ್ರ ಚಿತ್ತ ಇದ್ದರೆ ಖಂಡಿತ ಕೊಡ್ತಾರೆ. ಕಣ್ಣುಗಳನ್ನ ಮುಚ್ಚಿ ಎದೆ ಮೇಲೆ ಕೈ ಇಟ್ಟು, ಯೇಸುವೆ, ಸಾಲದಲ್ಲಿ ಬಳಲ್ತಾ ಇದ್ದೀನಿ, ರೋಗದಲ್ಲಿ ನರಳ್ತಾ ಇದ್ದೀನಿ, ಮೆಡಿಸಿನ್ ತೆಕ್ಕೊಂಡು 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 ಸಾಕಾಗಿದೆಪ್ಪ. ಯೇಸುವೆ, ನಿನ್ನ ಚಿತ್ತವಾದರೆ ಇದೆಲ್ಲವನ್ನು ಬಿಡುಗಡೆ ಮಾಡು ಸ್ವಾಮಿ. ಯೇಸುವೆ, ನಿಮ್ಮ ಕರುಣೆ ತುಂಬಿ ಹರಿಯಲಿ ಯೇಸುವೆ, ನನ್ನ ಮೇಲೆ, ನನ್ನ ಕುಟುಂಬದ ಮೇಲೆ, ನನ್ನ ಸುವಾರ್ತೆಯ ಮೇಲೆ, ನನ್ನ ಕೆಲಸ ಕಾರ್ಯದ ಮೇಲೆ, ನನ್ನ ಆತ್ಮ ಮನಸ್ಸು ಶರೀರದ ಮೇಲೆ, ನನ್ನ ಮಕ್ಕಳ ಮೇಲೆ, ನನ್ನ ಬಾಳ ಸಂಗಾತಿ, ಹೆತ್ತವರು, ಸಹೋದರ ಸಹೋದರಿ, ಬಂಧು ಮಿತ್ರಾದಿಗಳ, ರಕ್ತ ಸಂಬಂಧಿಗಳ ಮೇಲೆ ನಿಮ್ಮ ಚಿತ್ತ ನೆರವೇರಲಿ ಸ್ವಾಮಿ. ತಾಯಿಯ ಗರ್ಭದಲ್ಲಿ ನಾನು ರೂಪುಗೊಳ್ಳುವುದಕ್ಕಿಂತ ಮುಂಚೆಯೇ ನಿಮ್ಮ ಕಣ್ಣು ನನ್ನನ್ನು ನೋಡಿ ರಾಷ್ಟ್ರಗಳಿಗೆ ಪ್ರವಾದಿಯನ್ನಾಗಿ ನೇಮಿಸಿ, ಈಗೋ ನಿನ್ ನನ್ನ ಚಿತ್ತ ನಿನ್ನ ಜೀವನದಲ್ಲಿ ನೆರವೇರಲಿ, ನಿನ್ನ ಬಗ್ಗೆ ನನಗೆ ಒಂದು ಒಳ್ಳೆಯ ಆಲೋಚನೆ ಇದೆ, ಅದು ನಿನ್ನ ವಿನಾಶಕ್ಕಾಗಿ ಅಲ್ಲ ಒಳಿತಿಗಾಗಿ ಎಂದು ನುಡಿಯುತ್ತಾ ವಾಗ್ದಾನಗಳಿಂದ ನನ್ನನ್ನು ತುಂಬಿಸುವ ದೇವನೇ ನಿಮಗೆ ಸ್ತೋತ್ರಪ್ಪ. ಯೇಸುವೆ, ಪ್ರಾರ್ಥಿಸ್ತಿದ್ದೇನೆ ಸ್ವಾಮಿ, ಎಲ್ಲ ಕ್ಯಾನ್ಸರ್ ರೋಗಗಳು ಯೇಸು ನಾಮದಲ್ಲಿ ಬಿಟ್ಟು ಹೋಗಲಿ, ಎಲ್ಲ ಏಡ್ಸ್ ರೋಗಗಳು ಯೇಸು ನಾಮದಲ್ಲಿ ಬಿಟ್ಟು ಹೋಗಲಿ, ಎಲ್ಲ ಬಿ ಪಿ, ಶುಗರ್, ಥೈರಾಯ್ಡ್ ಯೇಸು ನಾಮದಲ್ಲಿ ಕಂಟ್ರೋಲಿಗೆ ಬರಲಿ, ಎಲ್ಲ ವೀಸಿಂಗ್ ಯೇಸು ನಾಮದಲ್ಲಿ ಬಿಟ್ಟು ಹೋಗಲಿ, ಎಲ್ಲ ಅಲರ್ಜಿ ರೋಗಗಳು ಯೇಸು ನಾಮದಲ್ಲಿ ಬಿಟ್ಟು ಹೋಗಲಿ, ಮಕ್ಕಳಿಲ್ಲ ದಂಪತಿಗಳಿಗೆ ಮಕ್ಕಳ ಸೌಭಾಗ್ಯ ಉಂಟಾಗಲಿ ಸ್ವಾಮಿ. ಯೇಸುವೆ, ಮೆದುಳು, ಮುಮ್ಮೆದುಳು, ಹಿಮ್ಮೆದುಳು, ಮಧ್ಯ ಮೆದುಳು ಎಲ್ಲವೂ ಯೇಸು ನಾಮದಲ್ಲಿ ಸೌಖ್ಯಗೊಳ್ಳಲಿ. ಗೊತ್ತಿದ್ದೋ ಗೊತ್ತಿಲ್ಲದೋ ಯೇಸು ಯಾವುದಾದ್ರೂ ಗಡ್ಡೆಗಳು ಬೆಳೀತಾ ಇದ್ದರೆ ಯೇಸು ನಾಮದಲ್ಲಿ ಕರಗಿ ಪುಡಿ ಪುಡಿಯಾಗಲಿ. ಎಲ್ಲ ಸ್ಕಿನ್ ಅಲರ್ಜಿಗಳು, ರೋಗಗಳು, ಮೊಡವೆಗಳು, ಕಪ್ಪು ಚುಕ್ಕೆಗಳು ಯೇಸು ನಾಮದಲ್ಲಿ ಮಾಯವಾಗಲಿ. ಕಿವಿ ತೆರೆಯಲ್ಪಡಲಿ, ಕಣ್ಣು ಸರಿಯಾಗಿ ಕಾಣಲಿ, ನರ ದೌರ್ಬಲ್ಯ ಯೇಸು ನಾಮದಲ್ಲಿ ಬಿಟ್ಟು ಹೋಗಲಿ ಸ್ವಾಮಿ. ನಾಲಿಗೆ, ಹಲ್ಲು, ಗಂಟಲು ಯೇಸು ನಾಮದಲ್ಲಿ ಸೌಖ್ಯ ಹೊಂದಿ ಬಿಡುಗಡೆಯಾಗಲಿ ಯೇಸುವೆ. ತೋಳು, ಬೆನ್ನು ನೋವು ಯೇಸು ನಾಮದಲ್ಲಿ ಸರಿಯಾಗಲಿ ಸ್ವಾಮಿ. ಕರುಣೆ ಇಳಿದು ಬರಲಿ ಯೇಸುವೆ. ನನ್ನ ಹೃದಯ ಯೇಸು ನಾಮದಲ್ಲಿ ಸರಿಯಾಗಿ ಮಿಡಿಯಲಿ. ಎಲ್ಲ ಕೊಲೆಸ್ಟ್ರಾಲ್ಗಳು, ಎಲ್ಲ ಬ್ಲಾಕ್ಸ್ಗಳು ಯೇಸು ನಾಮದಲ್ಲಿ ಪುಡಿ ಪುಡಿಯಾಗಲಿ ಯೇಸುವೆ. ಯೇಸುವೆ, ನಿಮ್ಮ ಕರುಣೆಯಿಂದ ಸ್ವಾಮಿ ಯೇಸುವೆ, ನನ್ನ ಲಂಗ್ಸ್ ಸರಿಯಾಗಿ ವರ್ಕ್ ಮಾಡಲಿ ಯೇಸುವೆ. ಎಲ್ಲ ಅಲರ್ಜಿಗಳು, ಶ್ವಾಸನಾಳದ ತೊಂದರೆ, ಶ್ವಾಸಕೋಶದ ತೊಂದರೆ, ಶ್ವಾಸ ಎಳೆಯಲು ಇರುವ ಇಲ್ಲದ ಯೇಸುವೆ ಇರುವ ಎಲ್ಲ ನಿಶಕ್ತಿಗಳು ಯೇಸು ನಾಮದಲ್ಲಿ ಸರಿಯಾಗಲಿ ಯೇಸುವೆ. ಎಲ್ಲ ಬ್ರಾಂಕೈಟಿಸ್, ಅಲರ್ಜಿ ಯೇಸು ನಾಮದಲ್ಲಿ ಸರಿಯಾಗಲಿ ಯೇಸುವೆ. ಅನ್ನನಾಳ, ಹೊಟ್ಟೆ, ಜಠರ ಯೇಸುವೆ ಎಲ್ಲವೂ ಯೇಸು ನಾಮದಲ್ಲಿ ಸೌಖ್ಯಗೊಳ್ಳಲಿ. ಸಣ್ಣ ಕರುಳು, ದೊಡ್ಡ ಕರುಳು, ಪಿತ್ತಜನಕಾಂಗ, ಮೆದೋಜೀರಕಾಂಗ, ಲಿವರ್, ಪ್ಯಾಂಕ್ರಿಯಾಸ್ ಯೇಸು ನಾಮದಲ್ಲಿ ಸೌಖ್ಯಗೊಳ್ಳಲಿ. ರಕ್ತ, ನರನಾಡಿ, ಕೀಲು, ಮಜ್ಜೆ, ಮಾಂಸಖಂಡಗಳು, ಆತ್ಮ, ಮನಸ್ಸು, ಶರೀರ, ಬೋಧ, ಉಪಬೋಧ, ಸುಬೋಧ ಮನಸ್ಸು ಯೇಸು ನಾಮದಲ್ಲಿ ಸೌಖ್ಯಗೊಂಡು ಬಿಡುಗಡೆಯಾಗಲಿ ಯೇಸುವೆ. ಈ ನಿಮಿಷದಲ್ಲಿ ನಮ್ಮ ಪ್ರಾರ್ಥನೆ ಅಪೇಕ್ಷಿಸುವ ಸರ್ವ ಮಕ್ಕಳು ನಿಮ್ಮ ಕೃಪೆಯಿಂದ ಕರುಣೆಯಿಂದ ತುಂಬಿ ಸೌಖ್ಯಗೊಂಡು ಬಿಡುಗಡೆಯಾಗಿದ್ದಕ್ಕಾಗಿ ಸ್ತೋತ್ರ ಸ್ವಾಮಿ. ಮಾತೆ ಮರಿಯಮ್ಮನವರೇ, ಸಕಲ ಸಂತರೇ, ದೂತರೇ, Brother T K George ಅವರೇ, ದೇವರ ಚಿತ್ತ ನಮ್ಮ ಜೀವನದಲ್ಲಿ ನೆರವೇರುವಂತೆ, ಸರ್ವ ಮಕ್ಕಳು ಅವರಾಗಿರುವ ಜಾಗದಲ್ಲಿ ಅವರಾಗಿರುವ ಅವಸ್ಥೆಯಲ್ಲಿ ಸೌಖ್ಯ ಪಡೆದು ಬಿಡುಗಡೆ ಹೊಂದಿ ಯೇಸುವಿಗೆ ಸಾಕ್ಷಿಯಾಗುವಂತೆ, ಆಸ್ಪತ್ರೆಯಲ್ಲಿ ನರಳುವವರು, ಆಸ್ ಔಷಧಿಗೆ ಕಾಸಿಲ್ಲದವರು ಎಲ್ಲರೂ ಯೇಸು ನಾಮದಲ್ಲಿ ಸೌಖ್ಯ ಸಮಾಧಾನ ಹೊಂದುವಂತೆ, ದೇವರ ಚಿತ್ತ ಮಾತ್ರ ನಮ್ಮ ಜೀವನದಲ್ಲಿ ನಮ್ಮ ಕುಟುಂಬದಲ್ಲಿ ನೆರವೇರುವಂತೆ ಪ್ರಾರ್ಥಿಸಿರಿ. ತಂದೆಯಾದ ದೇವನೇ, ಯೇಸು ನಾಮದಲ್ಲಿ ಬೇಡಿದ್ದೇವೆ, ಬೇಡಿದನ್ನು ಹೊಂದಿಕೊಂಡಿದ್ದೇವೆ ಎಂದು ವಿಶ್ವಾಸಿಸ್ತೇವೆ ನಮ್ಮ ಜೀವವುಳ್ಳ ತಂದೆಯೇ. Amen, amen, amen. Praise the Lord, hallelujah. ನಿಮ್ಮ ಸಹೋದರಿ ಮಂಜುಳಾ ಜಾಯ್ ಪ್ರೋಲೈಫರ್, ಯೇಸು ಸ್ಪರ್ಶ ತಂಡದ ಸಹೋದರಿಯಾಗಿ, ಬ್ರದರ್ t k george ಅವರ ಮಗಳಾಗಿ ನಾನು ನಿಮಗಾಗಿ ಪ್ರಾರ್ಥಿಸ್ತೀನಿ. ನೀವು ನಮಗಾಗಿ, ನಮ್ಮ ಮಿನಿಸ್ಟ್ರಿಗಾಗಿ, ನಮ್ಮ ತಂಡಕ್ಕಾಗಿ, ನಮ್ಮ ಕುಟುಂಬಕ್ಕಾಗಿ, ನಮ್ಮ ಎಲ್ಲ ಅವಶ್ಯಕತೆಗಳಿಗಾಗಿ, ನಮ್ಮ ಸೇವೆಗಾಗಿ ನಿರಂತರ ಪ್ರಾರ್ಥಿಸಿ ಪರಸ್ಪರ ಯೇಸುವಿನಲ್ಲಿ ಐಕ್ಯಗೊಂಡು ಯೇಸುವಿನ ಚಿತ್ತ ಮಾತ್ರ ನಮ್ಮ ಜೀವನದಲ್ಲಿ ನೆರವೇರಲಿ. ಯೇಸು ನಾಮದಲ್ಲಿ ಆಮೇನ್.
Divyavani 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 Divyavani.